ಎಲ್ರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗದ ಅಧ್ಯಯನದ ಕಗ್ಗದ ಬೆಳಕು ಈ ಭಾಗಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದು ಒಂಬೈನೂರ ನಾಲ್ಕನೇ ಪದ್ಯ, ಇದರತ್ತ ಗಮನ ಹರಿಸೋಣ. ವಹಿಸು ಕೆಲ ಭಾರಗಳ, ವಹಿಸು ಕೆಲ ಸಹಿಸು ಕೆಲ ನೋವುಗಳ, ವಹಿಸು ಕೆಲ ಭಾರಗಳ ಸಹಿಸು ಕೆಲ ನೋವುಗಳ, ಪ್ರಹರಿಸು ಅರಿಗಳನ್ ಇನಿತು ಯುಕ್ತಗಳನರಿತು, ಪ್ರಹರಿಸು ಅರಿಗಳನ್ನಿಂತು ಯುಕ್ತಗಳನರಿತು, ಮಹಿಯ ನಾಟಕದಿ ನೀ ಮನಸ್ಸಿಟ್ಟು ಕುಣಿ ಕುಣಿದು ವಿಹರಿಸು ಆತ್ಮಾಲಯದಿ ಮಂಕುತಿಮ್ಮ ಅನ್ನುವಂಥ ಅದ್ಭುತವಾದಂಥ ಈ ಪದ್ಯ ನಮಗೆ ಸನ್ಮಾರ್ಗದಲ್ಲಿ ನಾವು ಏನು ಮಾಡಬೇಕು, ಜೀವನವನ್ನು ಹೇಗೆ ಸಾಗಿಸಬೇಕು ಅನ್ನುವಂಥ ಮಾತುಗಳನ್ನು, ಮೌಲ್ಯಗಳನ್ನು ಡಾಕ್ಟರ್ DVG ಅವರು ಈ ಒಂಬೈನೂರ ನಾಲ್ಕನೇ ಪದ್ಯದಲ್ಲಿ ನಮಗೆ ನೀಡಿರುವಂಥದ್ದು. ಡಾಕ್ಟರ್ DVG ಅವರು ಹೇಳ್ತಾರೆ, ವಹಿಸು ಕೆಲ ಭಾರಗಳ, ಈ ಜಗತ್ತಿನಲ್ಲಿ ಹುಟ್ಟಿ ಬಂದಿದ್ದೀಯ, ಈ ಜನ್ಮ ನಿನಗೆ ಸಿಕ್ಕಿದೆ, ನೀನು ಕೆಲವು ನಿನಗೆ ಕೊಟ್ಟಿರುವಂತಹ ಜವಾಬ್ದಾರಿಯನ್ನು, ನಿನಗೆ ನೀಡಿರುವಂತಹ ಕರ್ತವ್ಯವನ್ನು ನೀನು ಮಾಡಲೇಬೇಕು. ವಹಿಸು ಕೆಲ ಭಾರಗಳ, ಅದು ಭಾರ ಅಂತ ನಿನಗೆ ಅನ್ನಿಸಬಹುದು, ಆದರೆ ಅದು ನಿನ್ನ ಹೊಣೆಗಾರಿಕೆ. ಜೀವನವನ್ನು ನೀನು ಸಾಗಿಸಲೇಬೇಕು, ಜೀವನದಲ್ಲಿ ಈ ಕೆಲಸವನ್ನು, ಈ ಕಾಯಕವನ್ನು ನೀನು ಮಾಡಲೇಬೇಕು, ಅದಕ್ಕಾಗಿಯೇ ನೀನು ಇಲ್ಲಿ ಬಂದಿರುವಂಥದ್ದು ಅನ್ನುವಂಥದ್ದನ್ನು ಹೇಳ್ತಾರೆ. ಸಹಿಸು ಕೆಲ ನೋವುಗಳ ಅಂತ, ಈ ಕೆಲಸಗಳನ್ನು ಮಾಡ್ತಾ ಇರುವಂಥ ಈ ಜೀವನವನ್ನು ಸಾಗಿಸಿಕೊಂಡು ಹೋಗ್ತಾ ಇದ್ದಾಗ ನೋವುಗಳು, ಕಷ್ಟಗಳು, ದುಃಖ ಎದುರಾಗೇ ಆಗುತ್ತದೆ. ಜೀವನದ ಅದು ಒಂದು ಭಾಗ. ಅಂತಹ ಸಮಯ ಬಂದಾಗ ಸಹಿಸು, ಸೈರಣೆ, ಸಂಯಮ, ತಾಳ್ಮೆ, ಸಹನೆ, ಇದರಿಂದ ಜೀವನ ಮುಂದುವರಿಸಬೇಕು. ಅಂದರೆ ಧೃತಿಗೆಡಬೇಡ, ಆಸೆ ಕಳೆದುಕೊಳ್ಳಬೇಡ, ಕೋಪಗೊಳ್ಳಬೇಡ, ಸೈರಣೆಯಿಂದ ಜೀವನವನ್ನು ಪ್ರಹರಿಸು. ಅರಿಗಳನ್ನು ಅರಿತು ಇನಿತಿನಿತು ಅಂತ, ನಿನ್ನ ವೈರಿಗಳು ಅನ್ನುವಂಥದ್ದು ಅಂದರೆ ಜೀವನದಲ್ಲಿ ನಿನಗೆ ಅಡ್ಡಿಯನ್ನುಂಟು ಮಾಡುವಂಥ, ನಿನ್ನ ಸನ್ಮಾರ್ಗದಲ್ಲಿ ದಾರಿ ಕಾಣದೆ ಮಾಡುವಂಥ, ದಾರಿ ತಪ್ಪಿಸುವಂಥ ಕೆಲಸ ಮಾಡುವಂಥ ಅರಿಗಳನ್ನು, ಆ ಹಿತಶತ್ರುಗಳನ್ನು ನೀನು ಅದನ್ನು ಅರಿತು, ಅವರು ಮಾಡುತ್ತಿರುವಂಥ ಕೇಡುಗೆಲಸವನ್ನು ಅರಿತು ಅಗಳ ಅವುಗಳನ್ನು ನಿಗ್ರಹಿಸಬೇಕು, ಪ್ರಹರಿಸು, ನಿರ್ನಾಮ ಮಾಡಬೇಕು, ಅಂತಹ ಶಕ್ತಿಗಳನ್ನು ದಮನಗೊಳಿಸಬೇಕು. ಯುಕ್ತಗಳನ್ನು ಅರಿತು ಯುಕ್ತಿಯಿಂದ, ಕೆಲವೊಮ್ಮೆ ಶಕ್ತಿನೇ ಉಪಯೋಗಕ್ಕೆ ಬರೋಲ್ಲ, ಶಕ್ತಿಯ ಜೊತೆಗೆ ಯುಕ್ತಿಯೂ ಬೇಕಾಗ್ತದೆ. ಆ ಯುಕ್ತಾಯುಕ್ತತೆಯನ್ನು ಅರಿತುಕೊಂಡು ನೀನು ಆ ಪ್ರಹರಿಸು ನಿನ್ನ ಅರಿಗಳನ್ನು. ಮತ್ತು ಈ ಮಹಿಯ ನಾಟಕದಿ, ಈ ಜಗತ್ತಿನ ಜಗನ್ನಾಟಕದಲ್ಲಿ, ಈ ಮಹಿಯ ನಾಟಕದಲ್ಲಿ ಮನವಿಟ್ಟು ಕುಣಿ ಕುಣಿದು ಅಂತ, ಮನಸ್ಸಿಟ್ಟು ಆಸಕ್ತಿಯಿಂದ ಶ್ರದ್ಧೆಯಿಂದ ಈ ಜೀವನ ನನ್ನದು, ನನ್ನ ಬಾಳು ಅಂತ ಮನಸ್ಸಿಟ್ಟು ಕುಣಿ ಕುಣಿದು ಅಂತಾರೆ, ನಲಿದಾಡ್ತಾ ಉತ್ಸಾಹದಿಂದ ಉಲ್ಲಾಸದಿಂದ, ಅಯ್ಯೋ ಯಾವುದೋ ಬೇಜಾರು ಬೇಸರ ಪಟ್ಕೊಂಡು ಮಾಡುವಂಥದ್ದು ಅಲ್ಲ, ಕುಣಿ ಕುಣಿದು ಮನಸ್ಸಿಟ್ಟು ಆಗ ವಿಹರಿಸುವಂತಾಗ್ತದೆ. ಎಲ್ಲಿ? ಆತ್ಮಾಲಯದಿ, ಆತ್ಮದ ಆಲಯದಲ್ಲಿ ವಿಹರಿಸುವಂತಹ ಕೆಲಸ, ಆ ಒಂದು ಆನಂದ, ಆ ಒಂದು ಸಂತೋಷ ದಕ್ಕುತ್ತೆ. ಯಾವಾಗ ಅಂದರೆ ಈ ಮಹಿಯ ನಾಟಕದಲ್ಲಿ, ಈ ಪ್ರಪಂಚದ ನಾಟಕದಲ್ಲಿ ನಾನು ಮನಸ್ಸಿಟ್ಟು ಕೆಲಸ ಮಾಡಿ ನನ್ನ ಪಾತ್ರವನ್ನು ಜವಾಬ್ದಾರಿ ಅರಿತು ನಿರ್ವಹಿಸಿದಾಗ, ಉತ್ಸಾಹದಿಂದ, ಆಸಕ್ತಿಯಿಂದ, ಶ್ರದ್ಧೆಯಿಂದ ನಾನು ಕೆಲಸ ಮಾಡಿದಾಗ, ನನ್ನ ಪಾತ್ರವನ್ನು ನಿರ್ವಹಿಸಿದಾಗ ಈ ಜಗತ್ತಿನ ನಾಟಕದಲ್ಲಿ ಆಗ ನನಗೆ ನನ್ನ ಆತ್ಮಾಲಯದಲ್ಲಿ ವಿಹರಿಸುವಂತೆ ಆಗುತ್ತದೆ ಅನ್ನುವಂಥ ಮಾತನ್ನು ಡಾಕ್ಟರ್ DVG ನಮಗೆ ಈ ಒಂಬೈನೂರ ನಾಲ್ಕನೇ ಪದ್ಯದಲ್ಲಿ ತೋರಿಕೊಟ್ಟಿದ್ದಾರೆ. ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ.